ಎಲ್ಲರಿಗೂ ನಮಸ್ಕಾರ ನಾನ್ ನಿಮ್ಮ ಹನುಮಂತ ಲಮಾಣಿ ನಿನ್ನೆ ನಾನು ಬಿಗ್ ಬಾಸ್ ಸೀಸನ್ ಹನ್ನೊಂದ್ ಸೀಸನ್ ಗೆದ್ದಿನ್ರಿ ಗೆದ್ದೆಲ್ಲ ಎಲ್ಲ ಕರ್ನಾಟಕ ಜನತೆ ನನಗೆ ವೋಟ್ ಮಾಡಿ ಗೆಲ್ಸಿದಾಗ ನಿಮಗೆ ತುಂಬ ಧನ್ಯವಾದಗಳು ರೀ ಜಲ್ದಿನ ಮಾಡ್ಬೇಕಿತ್ತು ವಿಡಿಯೋ ನಾ ರಾತ್ರಿ ಬಂದು ಮಕ್ಕೊಂಡಿದ್ದೆ ಸ್ವಲ್ಪ ಲೇಟ್ ರೀ ಹಂಗಾಗಿ ಸ್ವಲ್ಪ ಲೇಟ್ ಆಗಿತಿ ದಯವಿಟ್ಟು ಯಾರು ಬೇಜಾರ್ ತಿಳ್ಕೊಬೇಡ್ರಿ ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ಹಂಗ ರೀ ಏನಾರ ಅಪ್ಪಿತಪ್ಪಿ ಆದಲ್ಲಿ ಬಟ್ಟೆ ಹಾಕೊಂಡ್ಬಿಡ್ರಿ ಎಲ್ಲರಿಗೂ ಧನ್ಯವಾದಗಳು ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ನಾನ್ ನಿಮ್ಮ ಹನುಮಂತ್ ಲಮಾಣಿ ನಿನ್ನೆ ನಾನ್ ಬಿಗ್ ಬಾಸ್ ಸೀಸನ್ ಹನ್ನೊಂದ್ ಸೀಸನ್ ಗೆದ್ದಿನ್ರಿ ಗೆದ್ದೆಲ್ಲ ಎಲ್ಲಾ ಕರ್ನಾಟಕ ಜನತೆ ನನಗ ವೋಟ್ ಮಾಡಿ ಗೆಲ್ಸಿದಾಗ ನಿಮಗೆ ತುಂಬ ಧನ್ಯವಾದಗಳು ರೀ ಜಲ್ದಿನ ಮಾಡ್ಬೇಕಿತ್ತು ವಿಡಿಯೋ ನಾ ರಾತ್ರಿ ಬಂದು ಮಕ್ಕಳೆ ಸ್ವಲ್ಪ ಲೇಟ್ ರೀ ಹಂಗಾಗಿ ಸ್ವಲ್ಪ ಲೇಟ್ ಆಗಿತಿ ದಯವಿಟ್ಟು ಯಾರು ಬೇಜಾರ್ ತಿಳ್ಕೊಬೇಡ್ರಿ ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ಹಂಗ ನನ್ಮೆ ಆಗಿರ್ಲಿರಿ ಏನಾರ ಅಪ್ಪಿ ತಪ್ಪಿ ಆದಲ್ಲಿ ಹೊಟ್ಟೆ ಹಾಕೊಂಡ್ಬಿಡ್ರಿ ಎಲ್ಲರಿಗೂ ಧನ್ಯವಾದಗಳು ನಮಸ್ಕಾರ